ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಬಂಧುಗಳೇ, ಹಿಂದೂ ಪುರಾಣಗಳ ಪ್ರಕಾರ ಕಲಿಯುಗವು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳವರೆಗೆ ಇರುತ್ತದೆ ಮತ್ತು ಸದ್ಯಕ್ಕೆ ಕಲಿಯುಗವು ಇನ್ನೂ ಮುಗಿದಿಲ್ಲ. ಆದರೆ ಭವಿಷ್ಯ ಮಾಲಿಕೆಯಂತಹ ಕೆಲವೊಂದು ಭವಿಷ್ಯವಾಣಿಗಳಲ್ಲಿ ಎರಡ್ ಸಾವಿರದ ಮೂವತ್ತರ ಸುಮಾರಿಗೆ ಕಲಿಯುಗವು ಕೊನೆಗೊಂಡು ಹೊಸ ಸತ್ಯಯುಗ ಪ್ರಾರಂಭವಾಗಲಿದೆ ಎಂದು ಹೇಳಲಾಗುತ್ತದೆ. ಕಲಿಯುಗವು ಪ್ರಾರಂಭವಾಗಿ ಕೆಲವು ಸಾವಿರ ವರ್ಷಗಳು ಮಾತ್ರ ಕಳೆದಿವೆ. ಆದ್ದರಿಂದ ಕಲಿಯುಗವು ಕೊನೆಗೊಳ್ಳಲು ಇನ್ನು ಲಕ್ಷಾಂತರ ವರ್ಷಗಳು ಬಾಕಿ ಇವೆ ಎಂಬ ಮಾತುಗಳು ಇನ್ನೊಂದು ಕಡೆಯಾಗಿವೆ. ಹಾಗಾದ್ರೆ ಕಲಿಯುಗದಲ್ಲಿ ಮುಂದೆ ನಡೆಯೋ ದುರ್ಘಟನೆಗಳೇನು, ಕಲಿಯುಗದ ಅಂತ್ಯದ ಲಕ್ಷಣಗಳೇನು, ಯಾವ ರೀತಿ ಕಲಿಯುಗ ಅಂತ್ಯವಾಗುತ್ತೆ ಅನ್ನೋ ರಣರೋಚಕ ವಿಚಾರವೊಂದನ್ನ ನಿಮ್ಮ ಮುಂದೆ ಇಡ್ತೀವಿ. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಲಿಯುಗದ ಒಟ್ಟು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳಲ್ಲಿ ಇನ್ನು ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೈದು ವರ್ಷಗಳು ಬಾಕಿ ಇವೆ. ಕಲಿಯುಗ ಅಂತ್ಯಗೊಳ್ಳುವ ಸಮಯದಲ್ಲಿ ಭೂಮಿಯ ಮೇಲೆ ತೀವ್ರವಾದ ಪಾಪಗಳು, ಹಿಂಸೆ ಮತ್ತು ಅಧರ್ಮ ಉತ್ತುಂಗಕ್ಕೆ ತಲುಪುತ್ತದೆ. ನಂತರ ಭಗವಾನ್ ವಿಷ್ಣುವು kalki ಅವತಾರದಲ್ಲಿ ಕಾಣಿಸಿಕೊಂಡು ಎಲ್ಲವನ್ನ ನಾಶಪಡಿಸುತ್ತಾನೆ ಅನ್ನೋ ಭವಿಷ್ಯ ಮಾಲಿಕೆಯನ್ನ ಹದಿನಾರನೇ ಶತಮಾನದಲ್ಲಿ ಬರೆಯಲಾಗಿದೆಯಂತೆ. ವಿಷ್ಣು ಪುರಾಣದಲ್ಲಿ ಕಲಿಯುಗ ಅಂತ್ಯವಾಗುವುದರ ಕುರಿತು ಉಲ್ಲೇಖಿಸಲಾಗಿದೆ. ಕಲಿಯುಗ ಅಂತ್ಯವಾಗುವಾಗ ಮಾನವನ ಜೀವನ ಹೇಗಿರುತ್ತೆ? ಕಲಿಯುಗ ಅಂತ್ಯವಾಗುವುದರೊಂದಿಗೆ ಮಾನವನ ಜೀವನವು ಅಂತ್ಯವಾಗುವುದೇ? ಈ ಎಲ್ಲ ಪ್ರಶ್ನೆಗಳು ನಿಮ್ಮನ್ನ ಕಾಡುತ್ತಿರಬಹುದು. ಇದಕ್ಕೆಲ್ಲ ಉತ್ತರ ಸಿಗಬೇಕಾದರೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ವಿಷ್ಣು ಪುರಾಣದ ಪ್ರಕಾರ ಕಲಿಯುಗ ಅಂತ್ಯವಾಗುವ ಸಮಯದಲ್ಲಿ ಬ್ರಹ್ಮಾಂಡವೇ ಅಂತ್ಯವಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ವಿಷ್ಣು ಪುರಾಣದಲ್ಲೂ ಬ್ರಹ್ಮಾಂಡ ಅಂತ್ಯವಾಗುವುದರ ಜೊತೆಗೆ ಮಾನವನು ಅಂತ್ಯವಾಗುತ್ತಾನೆ ಎನ್ನುವ ಉಲ್ಲೇಖವಿದೆ. ವಿಷ್ಣು ಪುರಾಣದ ಪ್ರಕಾರ ಕಲಿಯುಗದ ಅಂತ್ಯವು ಉತ್ತುಂಗಕ್ಕೆ ಬಂದಾಗ ಪಾಪಗಳ ಸಂಖ್ಯೆಯು ಒಂದಕ್ಕಿಂತ ಒಂದು ಹೆಚ್ಚಾಗತೊಡಗುತ್ತವೆ. ಭೂಮಿಯ ಮೇಲೆ ಸತ್ಯ ಧರ್ಮ ಎನ್ನುವಂತಹದ್ದು ನಾಶವಾಗಿ ಅಸತ್ಯ ಅಧರ್ಮ ಎನ್ನುವಂತಹದ್ದು ತಾಂಡವವಾಡುತ್ತದೆ ಹಾಗೂ ಮನುಷ್ಯನಿಗೆ ಮನುಷ್ಯನೇ ದೊಡ್ಡ ಶತ್ರುವಾಗಿ ಉಳಿದುಕೊಳ್ಳುತ್ತಾನೆ. ವಿಷ್ಣು ಪುರಾಣದ ಪ್ರಕಾರ ಕಲಿಯುಗದ ಅಂತ್ಯದಲ್ಲಿ ಮಾನವನ ಸ್ಥಿತಿ ಹೇಗಿರುತ್ತದೆ, ಭೂಮಿಯ ಮೇಲೆ ಯಾವೆಲ್ಲ ರೀತಿಯ ಬದಲಾವಣೆಗಳು ಸಂಭವಿಸುತ್ತದೆ ಎನ್ನುವುದನ್ನು ನೋಡೋಣ. ಕಲಿಯುಗದ ಅಂತ್ಯದಲ್ಲಿ ಪುಣ್ಯ ಕಾರ್ಯಗಳು ನಶಿಸಿ ಹೋಗುತ್ತವೆ, ಸತ್ಯ ಮೂಲೆ ಗುಂಪಾಗುತ್ತದೆ, ಅಧರ್ಮ ಹಿಂಸೆ ತಾಂಡವವಾಡಲು ಪ್ರಾರಂಭವಾಗುತ್ತದೆ. ಧರ್ಮ ಮತ್ತು ಕರ್ಮದ ಶುದ್ಧತೆಯು ಅಂತ್ಯಗೊಂಡಾಗ ಮಾನವನು ಕೂಡ ಅಂತ್ಯಗೊಳ್ಳುತ್ತಾನೆ ಎಂದು ಹೇಳಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಬ್ರಹ್ಮದೇವನು ಬ್ರಹ್ಮಾಂಡವನ್ನ ಸೃಷ್ಟಿಸಿದರೆ ವಿಷ್ಣುದೇವ ಅದರ ರಕ್ಷಣೆಯನ್ನ ಮಾಡುತ್ತಾನೆ. ಹಾಗೆ ಶಿವನು ಅದರ ವಿನಾಶವನ್ನ ಮಾಡುತ್ತಾನೆ. ಶಿವನು ಸೃಷ್ಟಿಯ ವಿನಾಶನಾದ್ದರಿಂದ ಕಲಿಯುಗದ ಅಂತ್ಯವನ್ನ ಶಿವನ ಆಜ್ಞೆಯ ಮೇರೆಗೆ ಆಗಬಹುದು ಎನ್ನಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಭೂಮಿಯ ಮೇಲೆ ಅಕಾಲಿಕ ಮಳೆ, ಬಿರುಗಾಳಿ ಹಾಗೂ ನೀರಿನ ಸಮಸ್ಯೆ ಎದುರಾಗಲು ಪ್ರಾರಂಭವಾಗುತ್ತದೆ. ಕಲಿಯುಗದ ಅಂತ್ಯದಲ್ಲಿ ಮಾನವನ ಆಯುಷ್ಯವು ಕೇವಲ ಹನ್ನೆರಡು ವರ್ಷಕ್ಕೆ ಇಳಿಕೆಯಾಗುತ್ತದೆ ಮತ್ತು ದೇಹದ ಎತ್ತರವು ಕುಗ್ಗಲು ಪ್ರಾರಂಭವಾಗುತ್ತದೆ. ಆರು ಏಳು ಅಡಿ ಎತ್ತರವಿರುವ ವ್ಯಕ್ತಿಯು ಕೇವಲ ನಾಲ್ಕು ಇಂಚುಗಳಷ್ಟು ಕುಗ್ಗಬಹುದು ಎಂದು ಹೇಳಲಾಗಿದೆ. ಈ ಸಮಯದಲ್ಲಿ ಮಾನವನು ಸಾಕಷ್ಟು ದೈಹಿಕ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಕಲಿಯುಗದ ಅಂತ್ಯದ ಸಂಕೇತಗಳನ್ನು ನೋಡೋದಾದರೆ ವೈದಿಕ ನಿಯಮಗಳು ಕಣ್ಮರೆಯಾಗುತ್ತವೆ ಮತ್ತು ಸ್ತ್ರೀ ಪುರುಷರು ಅಧಾರ್ಮಿಕರಾಗುತ್ತಾರೆ. ತೆರಿಗೆಯ ಹೊರೆ ಹೆಚ್ಚಾಗುತ್ತದೆ ಮತ್ತು ಜನರು ನಾಸ್ತಿಕರಾಗುತ್ತಾರೆ. ಪ್ರಪಂಚವು ಕತ್ತಲೆಯಾಗುತ್ತದೆ. ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳು ಗೋಚರಿಸುವುದಿಲ್ಲ. ಪ್ರಪಂಚದಲ್ಲಿರುವ ಎಲ್ಲ ಧರ್ಮಗಳಿಗೆ ಹೋಲಿಸಿದರೆ ಸನಾತನ ಧರ್ಮವಾದ ಹಿಂದೂ ಧರ್ಮವನ್ನ ಅತ್ಯಂತ ಹಳೆಯ ಧರ್ಮವೆಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮವನ್ನ ಹೊರತುಪಡಿಸಿ ಬೇರಾವ ಧರ್ಮವೂ ಅಸ್ತಿತ್ವದಲ್ಲಿರಲಿಲ್ಲ ಎನ್ನುವ ಪುರಾವೆಗಳಿವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಹಿಂದೂ ಧರ್ಮವು ಸುಮಾರು ತೊಂಬತ್ತು ಸಾವಿರ ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿದೆ. ಹಿಂದೂ ಧರ್ಮ ಕಲಿಯುಗವನ್ನ ಕುರಿತು ಅನೇಕ ಉಲ್ಲೇಖಗಳನ್ನ ನೀಡುತ್ತದೆ. ಕಲಿಯುಗವು ಕ್ರಿಸ್ತಪೂರ್ವ ಮೂರ್ ಸಾವಿರದ ನೂರ ಇಪ್ಪತ್ತರಲ್ಲಿ ಐದು ಗ್ರಹಗಳಾದ ಮಂಗಳ, ಬುಧ, ಶುಕ್ರ, ಗುರು ಮತ್ತು ಶನಿ ಮೇಷರಾಶಿಯಲ್ಲಿ ಒಂದೇ ಕಕ್ಷೆಯಲ್ಲಿದ್ದಾಗ ಕಲಿಯುಗವು ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಈಗಾಗಲೇ ಕಲಿಯುಗವು ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷಗಳನ್ನು ಮಾತ್ರ ಕಳೆದಿದೆ. ಕಲಿಯುಗದಲ್ಲಿ ಧರ್ಮದ ಅಳಿವು, ದುಶ್ಚಟಗಳು, ದುಷ್ಕೃತ್ಯಗಳ ಹೆಚ್ಚಳ ಇತ್ಯಾದಿ ವಿಷಯಗಳನ್ನು ಕಲಿಯುಗದಲ್ಲಿ ನಾವು ಹೆಚ್ಚಾಗಿ ನೋಡುವಂತಾಗುತ್ತದೆ. ಈ ಯುಗದಲ್ಲಿ ಭೂಮಿಯ ಮೇಲಿನ ಎಲ್ಲ ಜೀವಿಗಳಲ್ಲಿ ಮನುಷ್ಯನನ್ನ ಹೊರತುಪಡಿಸಿ ದೇವರುಗಳು, ರಾಕ್ಷಸರು, ಯಕ್ಷರು ಅಥವಾ ಗಂಧರ್ವರು ಇವರಾರು ಕೂಡ ಶ್ರೇಷ್ಠರಾಗಿರುವುದಿಲ್ಲ. ಈ ಕಾಲದಲ್ಲಿ ಸತ್ಕರ್ಮ ಮಾಡುವವರನ್ನ ದೇವತೆಗಳೆಂದು, ದುಷ್ಕೃತ್ಯ ಮತ್ತು ಪಾಪಗಳನ್ನ ಮಾಡುವವರನ್ನ ರಾಕ್ಷಸರೆಂದು ಪರಿಗಣಿಸಲಾಗುತ್ತದೆ. ಈ ಯುಗದಲ್ಲಿ ಮಾನವರಲ್ಲಿ ವರ್ಣ ಮತ್ತು ಆಶ್ರಮ ಸಂಬಂಧಿತ ಪ್ರವೃತ್ತಿ ಇರುವುದಿಲ್ಲ. ಶಿಷ್ಯ ಗುರುವಿನ ಅಡಿಯಲ್ಲಿ ಇರುವುದಿಲ್ಲ. ಕಲಿಯುಗದಲ್ಲಿ ಕಾಲ ಕಳೆದಂತೆ ಭಯಾನಕ ದಿನಗಳು ಕಂಡುಬರುತ್ತವೆಯಂತೆ. ಕಲಿಯುಗ ಮುಗಿಯಲಿಕ್ಕೆ ಇನ್ನೂ ತುಂಬಾ ವರ್ಷಗಳು ಬಾಕಿ ಇರಬಹುದು. ಆದರೆ ಭೂಮಿಯ ಮೇಲೆ ಮನುಕುಲ ಬಾಳಿ ಬದುಕಲು ಬೇಕಾಗುವ ಸಂಪನ್ಮೂಲಗಳು ನೂರು ವರ್ಷಗಳಾಗುವಷ್ಟು ಇಲ್ಲ. ಹೇರಳವಾದಂತಹ ಕಾಡುಗಳನ್ನ ನಾಶ ಮಾಡಿದ್ದೇವೆ. ಭೂಮಿಯ ಮೇಲಿನ ನಿಸರ್ಗ ಸಂಪತ್ತನ್ನ ಹೇರಳವಾಗಿ ದೋಚಿಕೊಂಡಿದ್ದೇವೆ. ವಿಪರೀತ ಬೆಳೆದ ವಿಜ್ಞಾನದ ಮೂಲಕ ಅಪಾಯಕಾರಿ ಅಣು ಶಸ್ತ್ರಾಸ್ತ್ರಗಳನ್ನ ಸಂಶೋಧನೆ ಮಾಡಿದ್ದೇವೆ. ಮಧ್ಯ ಏಷ್ಯಾದಲ್ಲಿ ಯುದ್ಧ ಉಲ್ಬಣಗೊಳ್ಳುತ್ತಿದೆ ಹಾಗೂ ಅದು ಜಗತ್ತಿನಾದ್ಯಂತ ಹಬ್ಬುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಪರಸ್ಪರ ಅಣು ಅಸ್ತ್ರಗಳನ್ನ ಪ್ರಯೋಗ ಮಾಡುತ್ತೀವೆಂದು ಬೆದರಿಕೆ ಹಾಕುತ್ತಾರೆ. ದೇಶ ದೇಶಗಳ ನಡುವೆ ಹೊಂದಾಣಿಕೆ ಉಳಿಯುತ್ತಿಲ್ಲ. ವಿಪರೀತ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತಿವೆ. ಹೀಗಾಗಿ ಮುಂದಿನ ಕೆಲವೇ ದಶಕಗಳ ಒಳಗೆ ಇಡೀ ಮನುಕುಲಕ್ಕೆ ಅತಿ ದೊಡ್ಡ ಗಂಡಾಂತರ ಒದಗುವುದು ಖಚಿತ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.